ಹಾಯ್, ಹಲೋ, ನಮಸ್ತೆ. Question Mark YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ವ್ಯಾಕರಣದ ನಾಮಪದಗಳು ಅನ್ನುವಂತಹ ಟಾಪಿಕ್ನ ನಾವು ಚರ್ಚೆ ಮಾಡೋಣ. ಸೊ ನೋಡ್ಬೋದು ನೀವು, ಹಲವಾರು ಸರ್ಕಾರಿ ನೌಕರಿ ನೋಟಿಫಿಕೇಶನ್ ರಿಲೀಸ್ ಆಗ್ತಾ ಇದೆ. ಅಂಡ್ ಕರ್ನಾಟಕದಲ್ಲಿ ನೀವು ಕನ್ನಡ ಅಥವಾ ಲೈಕ್ ಬೇರೆ ಬೇರೆ ಸರ್ಕಾರಿ ನೌಕರಿ ಎಕ್ಸಾಮ್ ಬರೆದ್ರು ಸಹ ಕನ್ನಡ ಭಾಷೆ ಪರೀಕ್ಷೆ ಇರುತ್ತಲ್ಲ, ಅದು ಕಂಪಲ್ಸರಿಯಾಗಿ ತಾವು ತೆಗೆದುಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಕನ್ನಡ ವ್ಯಾಕರಣ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ vibhakti ಪ್ರತ್ಯಯ ಸಿಂಪಲ್ ಆಗಿ ಹೇಗೆ ಐಡೆಂಟಿಫೈ ಮಾಡೋದು ಅನ್ನುವಂತಹ ವಿಚಾರವನ್ನು ನಾನು ತಿಳಿಸಿದ್ದೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ನಾಮಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, namapada. ಓಕೆ, ಸೊ ಏನ್ namapada ಅಂದ್ರೆ? namapada ಅಂದ್ರೆ ಇಂಗ್ಲಿಷ್ನಲ್ಲಿ ನೌನ್ ಅಂತ ಕರಿತೀವಿ. Okay, noun. So noun ಅಂದ್ರೆ ಏನು? Name of a person, place, animal, thing. So ವ್ಯಕ್ತಿ ಹೆಸರು ಅಥವಾ ಸ್ಥಳದ ಹೆಸರು, ಪ್ರಾಣಿಗಳ ಹೆಸರು, ವಸ್ತುವಿನ ಹೆಸರನ್ನು namapada ಅಂತ ಕರೀತಾರೆ. ಸೊ ನಾಮಪದಗಳಲ್ಲಿ ಹಲವಾರು ವಿಧಗಳಿದೆ. ಸೊ ಈಸಿಯಾಗಿ ಹೇಳಿ, ನಾನು ಜಾಸ್ತಿ ಡೀಪಾಗಿ ಹೋಗಲ್ಲ, ಎಷ್ಟು ಬೇಕಷ್ಟು ಸಿಂಪಲ್ ಆಗಿ ಕನ್ನಡ ಭಾಷಾ ಕ್ಲಿಯರ್ ಮಾಡ್ಬೇಕಲ್ವಾ, ಸಿಂಪಲ್ ಆಗಿ ಕೇಳ್ತಾರೆ ಕ್ವೆಶನ್ಸ್. ಸೊ ಅದನ್ನು ಮಾತ್ರ ನಾನು ಡಿಸ್ಕಸ್ ಮಾಡ್ತೇನೆ. ಸೊ ಫಸ್ಟ್ ಒನ್ ಏನು ಗೊತ್ತಾ? ಸೊ ಫಸ್ಟ್ ಟೈಪ್ ಆಫ್ namapada is ರೂಢನಾಮ ಅಂತ ಕರಿತೀವಿ ನಾವು. ಯಾವುದು? ರೂಢ ನಾಮ. ಏನ್ ರೂಢನಾಮ ಅಂದ್ರೆ? ಹೆಸರಲ್ಲೇ ಇದೆ, ರೂಢಿಯಿಂದ ಬಂದಂತಹ ಪದಗಳು. ಸೊ ರೂಢಿಯಿಂದ ಬಂದಂತಹ ಪದಗಳನ್ನ ನಾವು ರೂಢನಾಮ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಏನಂತ ಕೊಡ್ಬೋದು? ಪೆನ್ನು, ಪುಸ್ತಕ, ಮೇಜು, ಬೆಟ್ಟ, ಗುಡ್ಡ, ನರಿ, ನದಿ. ಸೊ ಈಗ ಫಾರ್ ಎಕ್ಸಾಂಪಲ್ ಕಾಗೆನ ಗೂಬೆ ಅಂತ ಕರೆಯೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ಅದು ರೂಢಿ ಆಗ್ಬಿಟ್ಟಿದೆ. ಬೆಟ್ಟನ ನದಿ ಅಂತ ಕರೆಯೋದಕ್ಕಾಗತ್ತಾ? ಇಲ್ಲ. ಸೊ ರೂಢಿಯಿಂದ ಬಂದಂತಹ ಶಬ್ದಗಳನ್ನ ನಾವು ರೂಢನಾಮ ಅಂತ ಕರಿತೀವಿ. ಸೊ ಏನ್ ರೂಢನಾಮ ಅಂದ್ರೆ? ರೂಢಿಯಿಂದ ಬಂದಂತಹ ಶಬ್ದಗಳು. ಓಕೆ, ಸೊ ಏನ್ ಎಕ್ಸಾಂಪಲ್ ಕೊಡ್ಬೋದು ಇದಕ್ಕೆ? ನಗರ, ಹಳ್ಳಿ, ಊರು, ಪಟ್ಟಣ. ಸೊ ಇದು ರೂಢನಾಮಕ್ ಎಕ್ಸಾಂಪಲ್ ಆಗುತ್ತೆ. So second type of noun ಯಾವ್ದು ಗೊತ್ತಾ? ಸೆಕೆಂಡ್ ಟೈಪ್ ಆಫ್ namapada ಅಂಕಿತ ನಾಮ. ಓಕೆ, ಸೊ ಅಂಕಿತ ನಾಮ ಅಂದ್ರೆ ಏನು? ಅಂಕಿತ ಅಂದ್ರೆ ಏನಂತ ಅರ್ಥ? ಅಂಕಿತ ಅಂದ್ರೆ ಹೆಸರು. Okay, name of a person. So ಏನಂತ ಕೊಡ್ಬೋದು? ರಾಮ, ಕೃಷ್ಣ, ಗೋವಿಂದ. ಸೊ ಹೀಗೆ ವ್ಯಕ್ತಿಗಳ ಹೆಸರಾಗಿರ್ಬೋದು ಅಥವಾ ನಮ್ಮ ಪ್ರದೇಶಗಳ ಹೆಸರು, ಜಯನಗರ, JP Nagar, Basavanagudi, Kolar, Belagavi, Gulbarga. So ಹೀಗೆ ಇದು ಅಂಕಿತ ನಾಮ ಅಂತ ಕರೀತಾರೆ. ಏನಂತ ಹೇಳ್ತೀವಿ ಇದನ್ನ? ಹೆಸರು, ಇಟ್ಟ ಹೆಸರು ಅಂತ ಕರಿಬಹುದು ಇದನ್ನ, ಇಟ್ಟಿರುವ ಇಟ್ಟಿರುವ ಹೆಸರು. ಓಕೆನಾ? ಅಂದ್ರೆ basically it's a proper noun. ಅಂಕಿತನಾಮ ಅಂದ್ರೆ ಏನು? Proper noun. So ಇದನ್ನ ನಾವು ಚೇಂಜ್ ಮಾಡೋದಕ್ಕಾಗಲ್ಲ. ಅಂದ್ರೆ ವ್ಯಕ್ತಿ ಹೆಸರಾಗಿರ್ಬೋದು. ಸೊ ಅವರು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದಲ್ಲ. ಓಕೆ, ಎಕ್ಸಾಕ್ಟ್ಲಿ ಐಡೆಂಟಿಫೈ ಮಾಡಬೇಕು ಅಂದ್ರೆ ನಾವು ಹೆಸರಿಟ್ಟು ಕರಿಬೇಕು. ಸೊ ಹಾಗಾಗಿ ಅಂಕಿತನಾಮ ಅಂದ್ರೇನು? Proper noun. So examples ಏನಂತ ಕರಿಬೋದು? ವ್ಯಕ್ತಿಗಳ ಹೆಸರು, ಇಂಡಿವಿಜುವಲ್ ನೇಮ್ಸ್ ಅಲ್ವಾ, ಪ್ರದೇಶಗಳ ಹೆಸರು, ಜಯನಗರ, JP Nagar, Bengaluru, Karnataka, Bharat. So ಇದೆಲ್ಲ ಪ್ಲೇಸಸ್ ಹೆಸರು ಅಲ್ವಾ. So next type of noun ಯಾವುದು? So next type of noun is ಅನ್ವರ್ಥನಾಮ. ಅನ್ವರ್ಥನಾಮ ಅಂದ್ರೆ ಏನ್ ಗೊತ್ತಾ? ಅನ್ವರ್ಥ ನಾಮ. ಸೊ ಇದು ಸೆಕೆಂಡ್, ಅನ್ವರ್ಥ ನಾಮ. ಸೊ ಅನ್ವರ್ಥನಾಮ ಅಂದ್ರೆ ಏನು? ಸೊ ವ್ಯಕ್ತಿಯ ರೂಪ, ಗುಣ, ಸ್ವಭಾವ, ಸೊ ಅದರ ಅನುಸಾರವಾಗಿ ಹೇಳುವಂತಹ ಪದಗಳನ್ನ ನಾವು ಅನ್ವರ್ಥನಾಮ ಅಂತ ಕರೀತಾರೆ. ಬೇಸಿಕಲಿ ಯಾವ ತರ ನೆನ್ಪಿಟ್ಕೊಳ್ಳಿ ಅಂದ್ರೆ, ವ್ಯಕ್ತಿ ಹೇಗಿದ್ದಾನೆ ನೋಡೋದಕ್ಕೆ, ಕುರುಡ, ಕುಂಟ, ಗಿಡ್ಡ, ಉದ್ದ, ಅದು ಉದ್ದ ಅಂತ ಬರಲ್ಲ, ಸೊ ಗಿಡ್ಡ ಅಂತ ಬರುತ್ತೆ. ಅಂಡ್ ಇನ್ನೇನಂತ ಕರಿಬೋದು? ಸೊ ಹೆಳವ. ಸೊ ಈ ತರ ವ್ಯಕ್ತಿಯ ಒಂದು ಡಿಸೇಬಿಲಿಟಿ ಇರುತ್ತಲ್ಲ, ಸೊ ಅದಕ್ಕೂ ನಾವು ಅನ್ವರ್ಥನಾಮದಿಂದ ನಾವು ಕರಿತೀವಿ. ಓಕೆನಾ? ಕುರುಡ, ಕುಂಟ, ಕಿವುಡ, ಮೂಗ. ಸೊ ಇದೆಲ್ಲ ಅನ್ವರ್ಥನಾಮಕ್ಕೆ ಉದಾಹರಣೆ. ಅಂದ್ರೆ ಬುದ್ಧಿವಂತ ವಿಶೇಷಣ ಇರುತ್ತಲ್ಲ, ಅಂಡ್ ಸಾಧು, ಸಾಧು, ಜಿಪುಣ. ಸೊ ಇದೆಲ್ಲ ಅನ್ವರ್ಥನಾಮಕ್ಕೆ ಬರುತ್ತೆ. ಅಂಡ್ ಇನ್ನೊಂದೇನು, ವ್ಯಕ್ತಿ ಮಾಡುವಂತಹ ಪ್ರೊಫೆಷನ್, ಅಂದ್ರೆ ಅವರು ಕೆಲಸ ಮಾಡ್ತಾರಲ್ಲ, ಯಾವ ಒಂದು ಕೆಲಸ ಮಾಡ್ತಾರೆ ಅದನ್ನ ನಾವು ಅನ್ವರ್ಥನಾಮದಲ್ಲಿ ಹೇಳ್ತಾರೆ. ಸೊ ಪ್ರೊಫೆಷನ್ ಏನಂತ ಕರೀತಾರೆ? ಕೆಲಸ, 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 ಯಾವ ಯಾವ ಕೆಲಸ ಮಾಡ್ತಾರೆ ಅದನ್ನ ಅನ್ವರ್ಥನಾಮ ಅಂತ ಕರೀತಾರೆ. ಏನು, ಪೊಲೀಸ್, ಆಮೇಲೆ ವೈದ್ಯ, ಲಾಯರು ಅಂಡ್ ಶಿಕ್ಷಕ. ಸೊ ಇದೆಲ್ಲ ಅನ್ವರ್ಥನಾಮಕ್ಕೆ ಉದಾಹರಣೆ ಆಗುತ್ತೆ. ಅರ್ಥ ಆಗಿರ್ಬೇಕು ನಿಮಗೆ. ನೆಕ್ಸ್ಟ್, ಸೊ namapada ನೆಕ್ಸ್ಟ್ ಯಾವ್ದು ಬರುತ್ತೆ? ಅನ್ವರ್ಥನಾಮ ಆದ್ಮೇಲೆ ನೆಕ್ಸ್ಟ್ ಗುಣವಾಚಕ ಶಬ್ದಗಳು ಬರುತ್ತೆ. ಓಕೆ, ಇದು ಕೂಡ namapada ಅಂಡರಲ್ಲೇ ಬರುತ್ತೆ. ಸೊ ಫಸ್ಟ್ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ. ನೆಕ್ಸ್ಟ್ ಯಾವ್ದು ಬರುತ್ತೆ? ಗುಣವಾಚಕ. ಸೊ ಗುಣವಾಚಕ ಅಂದ್ರೆ ಸಿಂಪಲ್ ಆಗಿ ಏನಂತ ಅರ್ಥ ಮಾಡ್ಕೋಬೇಕು? ಬೇಸಿಕಲಿ ಅಡ್ಜೆಕ್ಟಿವ್ಸ್. ಇದು ಗುಣವಾಚಕ, ಒಂದು ಗುಣ ವಿಶೇಷತೆಯನ್ನು ಹೇಳುವಂತಹ ಶಬ್ದಗಳನ್ನ ನಾವು ಗುಣವಾಚಕ ಅಂತ ಕರಿತೀವಿ. ಸೊ ಹೆಸರು ಏನು ಅಂದ್ರೆ ಎಕ್ಸಾಂಪಲ್ ಏನಂತ ಹೇಳ್ಬೋದು ನಾವು? ಸಿಹಿ, ಕಹಿ, ಒಳ್ಳೆಯ, ಕೆಟ್ಟದು, ದೊಡ್ಡದು, ಚಿಕ್ಕದು. ಸೊ ಇದೆಲ್ಲ ಒಂದು ಡಿಸ್ಕ್ರೈಬ್ ಮಾಡ್ತಾ ಇದೆ ಅಲ್ವಾ, ಗುಣವನ್ನು ಹೇಳ್ತಾ ಇದೆ. ಆ ಹಣ್ಣು ಹೇಗಿದೆ, ಆ ಒಂದು ಹಣ್ಣು ಹೇಗಿದೆ, ಸಿಹಿ ಆಗಿದೆ. ಸೊ ಸಿಹಿ ಯಾವ್ದು ಬರುತ್ತೆ? ಸಿಹಿ ಇಸ್ ಗುಣವಾಚಕ ಅಲ್ವಾ. ಆ ತರಕಾರಿ ಕಹಿ ಆಗಿದೆ, ಅಥವಾ ಆ ಒಂದು ಹಣ್ಣು ಬಹಳ ಕೆಂಪಾಗಿದೆ ಅಲ್ವಾ.
ಅವಳ ಕೆನ್ನೆ ಬಹಳ ಕೆಂಪಾಗಿದೆ. ಸೊ ಕೆಂಪು ಅನ್ನುವಂತಹದ್ದೇನು ಕಲರ್ ಅಲ್ವಾ? ಸೊ ಕಲರು ಕೂಡ ಗುಣವಾಚಕದಲ್ಲಿ ಬರುತ್ತೆ. ಆಮೇಲೆ ಈ ಬಟ್ಟೆ ಹಳೆಯದಾಗಿದೆ. ಸೊ ಹಳೆಯ, ಹಳೆಯ ಇದೆಲ್ಲ ಏನ್ ಬರುತ್ತೆ? ಇದೆಲ್ಲ ಗುಣವಾಚಕದಲ್ಲಿ ಬರುತ್ತೆ. ಬೇಸಿಕಲಿ ಡಿಸ್ಕ್ರೈಬ್ ಮಾಡ್ತಾ ಇದೆ ಅಲ್ವಾ? ಸೊ ಡಿಸ್ಕ್ರೈಬ್ ಮಾಡ್ತಾ ಇರುವಂತಹ ವರ್ಡ್ಸ್ನ ನಾವು ಗುಣವಾಚಕ ಅಂತ ಕರಿತೀವಿ. ಓಕೆನಾ? ಹಳೆಯ, ಸಿಹಿ, ಹಾಗೆ ಒಳ್ಳೆಯ, ಕೆಟ್ಟದ್ದು, ಹೊಸದು, ದೊಡ್ಡದು. ಸೊ ಇದೆಲ್ಲ ಗುಣವಾಚಕದಲ್ಲಿ ಬರುತ್ತೆ. ಓಕೆ, ನೆಕ್ಸ್ಟ್ ಯಾವ್ದು ಗೊತ್ತಾ? ಸೊ ಫೋರ್ತ್ ಒನ್ is ಸಂಖ್ಯಾವಾಚಕ. I mean sorry, fifth one ಯಾವ್ದು ಬರುತ್ತೆ? ಸಂಖ್ಯಾ. ನೋಡಿ, ಸಂಖ್ಯಾ ಅಂತ ಬಂದ್ರೆ ನಂಬರ್ ಅಂತ ಅರ್ಥ. ಸಂಖ್ಯಾವಾಚಕ. ಓಕೆ, ಸಂಖ್ಯಾವಾಚಕ ಅಂದ್ರೆ ಏನ್ ಬರುತ್ತೆ? ಬೇಸಿಕಲಿ ಸಿಂಪಲ್, 1 2 3 4 5 6 7 8 9 10 100 1000 ಲಕ್ಷ. ಸೊ ಈ ತರ ಎಲ್ಲ ಬಂದ್ರೆ ಅದನ್ನ ಸಂಖ್ಯಾವಾಚಕ ಅಂತ ಕರಿತೀವಿ. So numbers basically. Okay, next ಆರನೇದು ಯಾವುದು? ಸಂಖ್ಯೆಯ ವಾಚಕ. ಸೊ ನೀವು ಈ ಎರಡರಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸೊ ಒಂದು ಸಂಖ್ಯಾವಾಚಕ ಅಂದ್ರೆ ಜಸ್ಟ್ ನಾರ್ಮಲ್ ನಂಬರ್ಸ್ ಇರುತ್ತೆ. ಸೊ ಇನ್ನೊಂದು ಯಾವುದು? ಸಂಖ್ಯೇಯ ವಾಚಕ. ಸಂಖ್ಯೆಯ ವಾಚಕ. ಸೊ ಇದು ಯಾವ್ದು ಗೊತ್ತಾ? ಸಂಖ್ಯೆಯ ವಾಚಕದಲ್ಲಿ ಉದಾಹರಣೆ ಏನಂತ ಹೇಳ್ತಾರೆ? ಮೊದಲನೆಯ, ಎರಡನೆಯ, ಅಂದ್ರೆ ಫಸ್ಟ್ ಸೆಕೆಂಡ್ ಅಂತ ಇಂಗ್ಲೀಷಲ್ಲಿ ಯೂಸ್ ಮಾಡ್ತಾರಲ್ಲ, first second third fourth. Basically ಇದೆಲ್ಲ ನಾರ್ಮಲ್ ನಂಬರ್ಸ್ ಅಲ್ಲ ಅಲ್ವಾ? ನಾರ್ಮಲ್ ನಂಬರ್ಸ್ ಯಾವುದು? 1 2 3 4 ಅಲ್ವಾ? ಸೊ ಸಂಖ್ಯೆಯ ವಾಚಕ ಅಂದ್ರೆ ಫಸ್ಟ್ ಸೆಕೆಂಡ್ ಆ ಥರ ಬರುತ್ತೆ. ಸೊ ಕನ್ನಡದಲ್ಲೂ ಅಷ್ಟೇ ಅಲ್ವಾ? ಮೊದಲನೆಯ, ಎರಡನೆಯ, ಮೊದಲನೇ, ಎರಡನೇ, ಮೂರನೇ, ನಾಲ್ಕನೇ ಅಂತ ಬರುತ್ತಲ್ಲ. ಸೊ ಅದೆಲ್ಲ ಸಂಖ್ಯೆಯ ವಾಚಕದಲ್ಲಿ ಬರ್ತದೆ. ಓಕೆ, ನೆಕ್ಸ್ಟ್ ಯಾವ್ದು ಬರುತ್ತೆ? ಭಾವನಾಮ. ಓಕೆ, ಭಾವನಾಮ. ಏನ್ ಭಾವನಾಮ ಅಂದ್ರೆ ಹೆಸರಲ್ಲೇ ಇದೆ, ಭಾವನೆಯನ್ನು ಸೂಚಿಸುವ ಪದಗಳನ್ನ ನಾವು ಭಾವನಾಮ ಅಂತ ಕರೀತಾರೆ. ಓಕೆ, ಸೊ ಅಂದ್ರೆ ಫಾರ್ ಎಕ್ಸಾಂಪಲ್ ಏನಂತ ಹೇಳ್ಬೋದು, ಓಹೋ, ಅಬ್ಬಬ್ಬಾ, ಸೊ ಆ ಥರ ಒಂದು ವರ್ಡ್ಸ್ ಯೂಸ್ ಮಾಡ್ತೀವಲ್ಲ, ಅದನ್ನ ನಾವು ಭಾವನಾಮ ಅಂತ ಕರಿತೀವಿ. ಅಂದ್ರೆ ಹಿರಿದರ ಭಾವ ಹಿರಿಮೆ, ನೋಡುವುದರ ಭಾವ ಹೇಗಿರುತ್ತೆ ನೋಟ ಅಲ್ವಾ, ಆಡುವುದರ ಭಾವ ಆಟ. ಸೊ ಇದೆಲ್ಲ ಭಾವನಾಮಕ್ಕೆ ಉದಾಹರಣೆಯಾಗಿ ಬರ್ತದೆ. ನೆಕ್ಸ್ಟ್ ಒನ್ ನೋಡೋದಾದ್ರೆ ಪರಿಮಾಣವಾಚಕ. ಓಕೆ, ಪರಿಮಾಣವಾಚಕ ಅಂದ್ರೆ ಯಾವುದು ಗೆಸ್ ಮಾಡ್ತೀರಾ? ಪರಿಮಾಣವಾಚಕ ಅಂದ್ರೆ ಎಷ್ಟಿರುತ್ತೆ, ಅಷ್ಟು, ಅಷ್ಟಿತ್ತು, ಇಷ್ಟಿತ್ತು, ಹಲವು ಇತ್ತು, ಕೆಲವೇ ಕೆಲವಿತ್ತು. ಸೊ ಇದೆಲ್ಲ ಪರಿಮಾಣವಾಚಕದಲ್ಲಿ ಬರ್ತದೆ. ಸೊ ಯಾವ್ದಾದ್ರು ಬರುತ್ತೆ ಎಕ್ಸಾಂಪಲ್? ಅಷ್ಟು, ಅಷ್ಟು, ಇಷ್ಟು. ಓಕೆ, ಅಷ್ಟು, ಇಷ್ಟು ಆ ಥರ ಬರ್ತದೆ. ಗಾತ್ರಗಳು, ಅಳತೆ, ಗಾತ್ರ, ಹಲವು, ಹಲವು, ಕೆಲವು, ಸ್ವಲ್ಪ, ಜಾಸ್ತಿ. ಸೊ ಇದೆಲ್ಲ ಪರಿಮಾಣವಾಚಕದಲ್ಲಿ ಬರ್ತದೆ. ಓಕೆ, ನೆಕ್ಸ್ಟ್ ಯಾವುದು? ನೈನ್ತ್ ಒನ್ನು ಯಾವುದು? ಪ್ರಕಾರವಾಚಕ.
ಸೊ ನೈನ್ತ್ ಒನ್ ಯಾವುದು? ಪ್ರಕಾರ ವಾಚಕ. ಸೊ ಪ್ರಕಾರವಾಚಕ ಅಂದ್ರೆ ಯಾವುದು ಗೊತ್ತಾ? ಬೇಸಿಕಲಿ ಇದರ ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳನ್ನ ಅಂತ ಹೇಳ್ತಾರೆ ಇದನ್ನ. ಅಂದ್ರೆ ಅಂತಹದ್ದು, ಅಂತಹದ್ದು, ಇಂತಹದ್ದು, ಎಂತಹ ಅನ್ನುವಂತಹ ವರ್ಡ್ಸ್ ಬರುತ್ತಲ್ಲ, ಅಂತ, ಇಂತ, ಹಂಗಿತ್ತು, ಹಿಂಗಿತ್ತು, ಎಂತಹ ಸುಂದರಿ ಅವಳು. ಸೊ ಈ ತರ ಒಂದು ವರ್ಡ್ಸ್ ಯೂಸ್ ಮಾಡ್ತೀವಲ್ಲ, ಅದನ್ನ ನಾವು ಪ್ರಕಾರವಾಚಕ ಅಂತ ಬರ್ತೀವಿ. ಅಂದ್ರೆ ಅಂತಹ, ಇಂತಹ ಅನ್ನುವಂತಹ ವರ್ಡ್ಸ್ ಎಲ್ಲ ಬರುತ್ತಲ್ಲ, ಸೊ ಅದನ್ನ ನಾವು ಪ್ರಕಾರವಾಚಕ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ 10ನೇದು ದಿಗ್ವಾಚಕ. ಬೇರೆ ಕಲರ್ ಯೂಸ್ ಮಾಡ್ತೀನಿ. ದಿಗ್ವಾಚಕ. ಏನ್ ದಿಗ್ವಾಚಕ ಅಂದ್ರೆ ದಿಕ್ಕನ್ನು ಸೂಚಿಸುವ ಪದಗಳನ್ನ ನಾವು ದಿಗ್ವಾಚಕ ಅಂತ ಕರಿತೀವಿ. ಯಾವ್ದ್ಯಾವ್ ದಿಕ್ಕು? ನಾಲ್ಕೇ ದಿಕ್ಕ ಇಲ್ಲ ಅಲ್ವಾ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅಂಡ್ ಪೂರ್ವಕ್ಕೆ ಇನ್ನೊಂದು ಪದ ಯಾವುದು? ಪೂರ್ವಕ್ಕೆ ಇನ್ನೊಂದು ಪದ ಮೂಡಣ ಅಲ್ವಾ? ಮೂಡಣ, ಪೂರ್ವ ಮೂಡಣ. ಆಮೇಲೆ ಪೂರ್ವ ಪಶ್ಚಿಮ, ಪೂರ್ವ ಪಶ್ಚಿಮ, ಸರಿಗೆ ಬರ್ತಾ ಇಲ್ಲ, ಪಶ್ಚಿಮ, ಉತ್ತರ, ದಕ್ಷಿಣ ಅಲ್ವಾ? ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಓಕೆ, ಮೂಡಣ, ಪಡುವಣ, ಬಡಗಣ, ಟೆಂಕಣ ಅಲ್ವಾ? ಸೊ ಪೂರ್ವ ಅಂದ್ರೆ ಮೂಡಣ, ಪಶ್ಚಿಮ ಅಂದ್ರೆ ಏನಾಗುತ್ತೆ ಗೆಸ್ ಮಾಡ್ತೀರಾ? ಮೂಡಣ, ಪಶ್ಚಿಮ ಅಂದ್ರೆ ಪಡುವಣ, ಆಮೇಲೆ ದಕ್ಷಿಣ ಅಂದ್ರೆ ಬಡಗಣ, ಉತ್ತರ ಅಂದ್ರೆ ಟೆಂಕಣ ಅಲ್ವಾ? ಸೊ ಈ ತರ ಒಂದು ಬರ್ಡ್ಸ್ ಬರುತ್ತೆ. ಆಮೇಲೆ ವಾಯುವ್ಯ, ಆಗ್ನೇಯ, ಆಮೇಲೆ ನೈಋತ್ಯ, ಈಶಾನ್ಯ. ಸೊ ಇದೆಲ್ಲ ದಿಕ್ಕನ್ನು ಸೂಚಿಸುವಂತಹ ಪದಗಳು. ಓಕೆನಾ? ನೆಕ್ಸ್ಟ್ 11th one ಯಾವ್ದು ಬರುತ್ತೆ? 11th one ಸರ್ವನಾಮ ಅಂತ ಹೇಳ್ತೀವಿ. ಸರ್ವನಾಮ ಅಂದ್ರೆ ಪ್ರೊನೌನ್, ಅಂದ್ರೆ ಹಿ, ಶಿ ಅಂತ ಎಲ್ಲ ಯೂಸ್ ಮಾಡ್ತೀವಲ್ವಾ ಇಂಗ್ಲಿಷ್ನಲ್ಲಿ, he, she, it, their, this. So ಇದೆಲ್ಲ ಅದೆಲ್ಲ ಏನು ಸರ್ವನಾಮ ಅಂದ್ರೆ ಪ್ರೊನೌನ್ ಅಲ್ವಾ? ಸೊ ಬೇಸಿಕಲಿ ನೌನ್ನ ಬದಲಾಗಿ ಯೂಸ್ ಮಾಡುವಂತಹ ವರ್ಡ್ಸ್ನ ನಾವು ಪ್ರೊನೌನ್ ಅಂತ ಕರಿತೀವಿ. ಸೊ ಸರ್ವನಾಮ ಕನ್ನಡದಲ್ಲೂ ಹಾಗೆ, ಅವಳು, ಅವನು, ಅದು, ಇದು, ಅವರು, ಇವರು. ಸೊ ಅದನ್ನೆಲ್ಲ ನಾವು ಸರ್ವನಾಮ ಅಂತ ಕರಿತೀವಿ. ಓಕೆ, ಸರ್ವನಾಮನಲ್ಲಿ ನಿಮಗೆ ಮೂರು ತರಹದ ಸರ್ವನಾಮ ಬರ್ತದೆ. ಸೊ ಬೇಸಿಕಲಿ ಜಾಸ್ತಿ ಅಂದ್ರೆ ಯೂಸ್ ಮಾಡುವಂತಹದ್ದು ಮೂರು ತರ. ಒಂದು ಪುರುಷಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ. ಸೊ ಪುರುಷಾರ್ಥಕ ಸರ್ವನಾಮ ಅಂದ್ರೆ ಯಾವುದು? ಸೊ ಇದರಲ್ಲಿ ಪುರುಷಾರ್ಥಕದಲ್ಲಿ ಉತ್ತಮ, ಮಧ್ಯಮ, ಆಮೇಲೆ ಪ್ರಥಮ ಅಂತ ಬರ್ತದೆ. ಉತ್ತಮ ಅಂದ್ರೆ ನಾನು ಉತ್ತಮ ಅಂತ ನೆನ್ಪಿಟ್ಕೊಳ್ಳಿ. ನಾನು ಯಾರು? ನಾನು ಉತ್ತಮ, ನಾನು ಉತ್ತಮ. ನೀನು ಮಧ್ಯಮ. ನೀನೆಲ್ಲಿದ್ಯಾ? ನೀನು ಮಧ್ಯಮದಲ್ಲಿದ್ಯಾ. ನಾನು ಉತ್ತಮ, ನೀನು ಮಧ್ಯಮ. ಆಮೇಲೆ ಅವನು, ಅವನು ಅಂತ ಬಂದ್ರೆ ಪ್ರಥಮ.
ಓಕೆನಾ? ನಾನು ಉತ್ತಮ, ನೀನು ಮಧ್ಯಮ, ಅವನು ಪ್ರಥಮ. ಸೊ ಅವನು, ಅವರು ಆ ಥರ ಎಲ್ಲ ಬಂದ್ರೆ, ಅವನು, ಅವಳು, ಇವಳು ಆ ಥರ ಎಲ್ಲ ಬಂದ್ರೆ ಪ್ರಥಮ. ನಾನು ಅಂತ ಬಂದ್ರೆ ಉತ್ತಮ, ನಾನು, ನಾವು ಅಂತ ಬಂದ್ರೆ ಉತ್ತಮ, ನೀನು, ನೀವು ಅಂತ ಎಲ್ಲ ಬಂದ್ರೆ ಅದನ್ನ ಮಧ್ಯಮ ಪುರುಷಾರ್ಥಕ ಸರ್ವನಾಮ ಅಂತ ಕರೀತಾರೆ. ಸೊ ಆಯ್ತು, ಪುರುಷಾರ್ಥಕ ಆಯ್ತು. ನೆಕ್ಸ್ಟ್ I think ಪುರುಷಾರ್ಥಕ ನಾನು ತಪ್ಪು ಬರ್ತಿದ್ದೀನಿ, ಪುರುಷ ಸೆಕೆಂಡ್ ಶಾ ಬರುತ್ತೆ. ಓಕೆ, ಪುರುಷಾರ್ಥಕ ಸರ್ವನಾಮ ಆಯ್ತು. ಸೊ ಪುರುಷಾರ್ಥಕ ಆದ್ಮೇಲೆ ಆತ್ಮಾರ್ಥಕ ಅಂತ ಬರ್ತದೆ. ಆತ್ಮಾರ್ಥಕ, ಆತ್ಮಾರ್ಥಕ ಸರ್ವನಾಮ ಅಂದ್ರೆ ಏನು? ಸೊ ಬೇಸಿಕಲಿ ಆತ್ಮಾರ್ಥಕ ಅಂದ್ರೆ ತನಗೆ ತಾನೇ ಹೇಳಿಕೊಳ್ಳುವಂತಹ ಸರ್ವನಾಮ. ಅಂದ್ರೆ ತಾನು ಅಂತ ಬರುತ್ತೆ, ತಾನು, ತಾವು. ಓಕೆ, ಬೇಸಿಕಲಿ ಈ ಒಂದು ವರ್ಡ್ಸ್ನ ಬರ್ತದೆ. ತಾನು, ತಾವು, ತನಗೆ, ತಮಗೆ, ತಮಗೆ, ತಮ್ಮ, ತನ್ನ ಅಂತ ಎಲ್ಲ ಬರ್ತದಲ್ಲ, ಅದನ್ನ ಆತ್ಮಾರ್ಥಕ ಅಂತ ನಾವು ಕರಿತೀವಿ, ಆತ್ಮಾರ್ಥಕ ಸರ್ವನಾಮ ಅಂತ. ಓಕೆ, ಲಾಸ್ಟ್ ಒಂದು ನೋಡ್ಬಿಡೋಣ, ಪ್ರಶ್ನಾರ್ಥಕ. ಸೊ ಪ್ರಶ್ನಾರ್ಥಕ ಹೆಸರಲ್ಲೇ ಇದೆ, ಪ್ರಶ್ನೆಯಿಂದ ಕೂಡಿದ ಸರ್ವನಾಮಗಳನ್ನ ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೀವಿ. ಪ್ರಶ್ನಾರ್ಥಕ ಸರ್ವನಾಮ ಅಂದ್ರೆ ಏನು? ಪ್ರಶ್ನೆಯಿಂದ ಕೂಡಿದಂತಹ ಎಲ್ಲ ಪ್ರಶ್ನೆಗಳನ್ನ ನಾವು ಪ್ರಶ್ನಾರ್ಥಕ. ಸೊ ಬೇಸಿಕಲಿ ಏನಂತ ಬರುತ್ತೆ? ಯಾವುದು, ಯಾರು, ಎಲ್ಲಿ, ಯಾಕೆ, ಯಾವಾಗ. ಸೊ ಇದೆಲ್ಲ ಪ್ರಶ್ನಾರ್ಥಕ ಸರ್ವನಾಮ. ಓಕೆ, ಯಾರು, ಯಾವುವು, ಆಮೇಲೆ ಎಲ್ಲಿ, ಯಾಕೆ. ಸೊ ಈ ತರ ಎಲ್ಲ ವರ್ಡ್ಸ್ ಬರುತ್ತಲ್ಲ, ಸೊ ಅದನ್ನ ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೀವಿ. ಸೊ ಇದಾಗಿತ್ತು ನಾಮಪದಗಳ ಒಂದು ಬ್ರೀಫ್ ಆಗಿ ಹೇಳಿರುವಂತಹ, ಬ್ರೀಫ್ ಸಿಂಪಲ್ ಏನೋ ಗೊತ್ತಿಲ್ಲ, ಸೊ ನಿಮ್ಗೆ ಅರ್ಥ ಆಗಿದ್ರೆ ಸಾಕು. ಸೊ ಇಷ್ಟು ಗೊತ್ತಿದ್ರೆ ಸಾಕು ನಾಮಪದಗಳಿಗೆ ನನಗೆ ಗೊತ್ತಿರುವ ಹಾಗೆ. ಸೊ ನನಗೇನು ಗೊತ್ತೋ ಅದೆಲ್ಲ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.